ಇನ್ನು fengal ಚಂಡಮಾರುತ ಸೃಷ್ಟಿ ಮಾಡಿರುವಂತಹ ಅವಾಂತರಗಳ ಬಗ್ಗೆ ಒಂದಷ್ಟು ಸುದ್ದಿ ನೋಡ್ತಾ ಹೋಗೋಣ. ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿ ಭೂಕುಸಿತವಾಗಿದೆ. ಭೂಕುಸಿತದ ಭಯಾನಕ ದೃಶ್ಯಗಳು ಕೂಡ ಸೆರೆಯಾಗಿವೆ. ಬಂಡೆ ಕುಸಿಯುವ ಮುನ್ನ ನೀರು ಹರಿದು ಬಂದಿತ್ತು. ಬೆಟ್ಟದ ಮೇಲಿಂದ ರಭಸವಾಗಿ ಹರಿದು ಬಂದಂತಹ ಕೆಸರು, ಕಲ್ಲು, ಮಣ್ಣಿನೊಂದಿಗೆ ಭೋರ್ಗರೆದು ನೀರು ಹರಿದಿದೆ. ಸೊ ಇದರಿಂದಾಗಿ ಸಂಭವಿಸಿರುವಂತಹ ಒಂದಷ್ಟು ಅನಾಹುತಗಳು. ಬೆಟ್ಟದ ತಪ್ಪಲಿನಲ್ಲಿ ಇದ್ದಂತಹ ಮನೆಗಳಿಗೆ ನೀರು ನುಗ್ಗಿಬಿಟ್ಟಿದೆ. ಅದರ ದೃಶ್ಯಗಳು ಕೂಡ ಸಿಕ್ಕಿವೆ ನೋಡಿ. ಅಲ್ಲಿ ಅಲ್ಲೇ ಇದ್ದಂತಹ ಒಂದು ಮನೆಯ ಮುಂಭಾಗದ ಒಂದು ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆ ಸಿಕ್ಕಿರುವಂತಹ ದೃಶ್ಯಗಳಿದು. ನೋಡ್ತಾ ಇದ್ರೆ ಎಂಥವ್ರಿಗೂ ಕೂಡ ಮೈ ನಡುಗುತ್ತೆ. ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲೇನೆ ಇಷ್ಟು ಜೋರಾಗಿ ನೀರು ಹರಿದು ಬರ್ತಾ ಇರುವಂಥದ್ದು. ಕೆಸರು ಮಿಶ್ರಿತ, ಮಣ್ಣು ಮಿಶ್ರಿತ ನೀರಿದು ಏಕಾಏಕಿ ಮನೆಗಳಿಗೆ ನುಗ್ಗಿದೆ. ಬೆಟ್ಟದ ಮೇಲಿಂದ ಹರಿತಾ ಇರುವಂತಹ ನೀರಿದು. ಜೊತೆಗೆ ಬಂಡೆ ಕುಸಿತ ಕೂಡ ಆಯಿತು. ಅದಕ್ಕಿಂತ ಮುಂಚೆ ಈ ಥರದ ನೀರು ಹರಿದು ಬಂದಿದೆ. ಅದಾದ ನಂತರ ಬಂಡೆ ಕುಸಿತ ಕೂಡ ಆಗಿದೆ. ಇದು ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿ ಆಗಿರುವಂಥ ಅನಾಹುತ. ನೋಡಿ, ಮನೆಯಲ್ಲಿ ಜನ ಇದ್ದಾರೆ. ಆ ಜನ ಇರೋ ಟೈಮ್ನಲ್ಲೇ ಬಂದಿರುವಂಥ ನೀರು, ಏಕಾಏಕಿ ನುಗ್ಗಿರುವಂಥ ನೀರು. ತಕ್ಷಣಕ್ಕೆ ಗಾಬರಿ ಆಗಿದ್ದಾರೆ ಅಲ್ಲಿದ್ದಂಥ ಜನ, ಎಲ್ಲಿಂದ ಬರ್ತಾ ಇದೆಯಪ್ಪ ಈ ನೀರು ಇಷ್ಟೊಂದು ಪ್ರಮಾಣದಲ್ಲಿ ಅಂಥೇಳಿ. ಸೊ ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿ ಆಗಿರುವಂತಹ ಭೂಕುಸಿತ ಜೊತೆಗೆ ಬಂಡೆಗಳೇನು ಉರುಳಿಬಿದ್ದು ನೋಡಿ, ಈ ದೃಶ್ಯಗಳೇನು ನೋಡ್ತಾ ಇದ್ದಾರೆ. ಖಾಲಿ ಇರುತ್ತೆ, ಮೆಟ್ಲುಗಳಿವೆ, ಖಾಲಿಯಾಗಿದೆ. ಸೊ ಎತ್ತರದ ಪ್ರದೇಶ ಇದು. ಇದ್ದಕ್ಕಿದ್ದ ಹಾಗೆ ಮಣ್ಣು, ಕಲ್ಲು, ಕೆಸರು ಎಲ್ಲ ತುಂಬಿಕೊಂಡಿರುವಂಥ ನೀರು ಭೋರ್ಗರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಅಲ್ಲಿ ಅದ್ರ ಜೊತೆ ಕಲ್ಲುಗಳು ಬರ್ತಾ ಇರುವಂಥದ್ದು ಗಮನಿಸ್ಬೋದು. ದೊಡ್ಡ ದೊಡ್ಡ ಬೃಹತ್ ಗಾತ್ರದ ಕಲ್ಲುಗಳೆಲ್ಲವೂ ಕೂಡ ಉರುಳಿ ಬಿದ್ದಿವೆ.